Hi friends, welcome back to my channel. ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಕಾರ್ಡ್ಬೋರ್ಡ್ ಬಾಕ್ಸ್ ಎಲ್ಲ ಸ್ಟೋರ್ ಆಗ್ತಾ ಇರುತ್ತೆ. ಅದನ್ನು ಇಟ್ಕೊಳ್ಳಿಕ್ಕೆ ಬೇಡ, ಯೂಸ್ ಮಾಡಲಿಕ್ಕೆ ಬೇಡ ಅಂದ್ಬಿಟ್ಟು ನಾವೆಲ್ಲೋ ಒಂದು ಕಡೆ ಬಿಸಾಡಿರ್ತೇವೆ. ಇಂತಹ ಬಾಕ್ಸಸ್ಗಳನ್ನು ನಾವು ಹೇಗೆಲ್ಲ ರೀಯೂಸ್ ಮಾಡ್ಕೊಳ್ಬೋದು, ಬ್ಯೂಟಿಫುಲ್ಲಾಗಿ ಇದನ್ನು ಹೇಗೆ ಅರೇಂಜ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನೊಂದು ಕಾರ್ಡ್ಬೋರ್ಡ್ ಬಾಕ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜಲ್ಲಿದೆ. ಹಾಗಾಗಿ ನಾನು ಈ ರೀತಿಯಾಗಿ ಇದನ್ನು ಓಪನ್ ಮಾಡಿಬಿಟ್ಟು ಗಮ್ ಟೇಪಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನೋಡಿ, ಬಾಕ್ಸು ಉದ್ದ ಆಗುತ್ತೆ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ. ಸೊ ನಿಮಗೆ ಬೇಡ, ಇಷ್ಟೇ ಸಾಕು ಅನ್ನೋದಾದರೆ ನೀವು ಹಾಗೇನೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಸೊ ನಿಮ್ಮ ಹತ್ರ ಓಲ್ಡ್ ಬಟ್ಟೆ ಇದ್ದರೆ ಅದನ್ನು ಮೆಜರ್ಮೆಂಟ್ ಸೈಜಿಗೆ ಕಟ್ ಮಾಡಿಬಿಟ್ಟು ನೀವು ಸ್ಟಿಕ್ ಮಾಡ್ಕೊಳ್ಬೋದು. ನಾನಿಲ್ಲಿ ಈ ಥರ ಪೇಪರ್ ಇದೆ ನನ್ನ ಹತ್ರ. ಸೊ ಹಾಗಾಗಿ ಇದನ್ನು ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಕಾರ್ನರಿಂದ ಅಲ್ಲದೆ ಕಾರ್ನರ್ಗಿಂತ ಸ್ವಲ್ಪ ಹಿಂದ್ಗಡೆಯಿಂದ ಸ್ಟಾರ್ಟ್ ಮಾಡಿದರೆ ಕಾರ್ನರೆಲ್ಲ ಕವರಾಗಿ ಹೋಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಈ ಬಾಕ್ಸು ರೆಡಿ ಆಗ್ತಾ ಬಂದಿದೆ. ಸೊ ಔಟರ್ ಲೇಯರ್ ಚೆನ್ನಾಗಿ ಅರೇಂಜ್ ಆಗಿದೆ. ಇವಾಗ ಒಳಗಡೆನೂ ಕೂಡ ನಾವು ಚೆನ್ನಾಗಿ ಡೆಕೋರೇಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ. ನೀವು ಬೇಕಿದ್ರೆ ಹಾಗೇನೂ ಕೂಡ ಯೂಸ್ ಮಾಡ್ಬೋದು. ಆದರೆ ನನ್ನ ಹತ್ರ ಇಲ್ಲಿ ಒಳಗಡೆ ಹಾಕಲಿಕ್ಕೆ ಒಂದು ಓಲ್ಡ್ ಬೆಡ್ಶೀಟ್ ಇದೆ. ಅದನ್ನು ಈ ಕಾರ್ಡ್ಬೋರ್ಡ್ ಸೈಜಿಗೆ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಬಿಟ್ಟು ಸ್ಟಿಕ್ ಮಾಡ್ತೀನಿ. ಸೊ ನೋಡಿ, ಈ ಪೀಸನ್ನು ಈ ರೀತಿಯಾಗಿ ನಾನು ಕಟ್ ಮಾಡಿದ್ದೀನಿ. 4 ಪೀಸನ್ನು ಕಟ್ ಮಾಡಿಬಿಟ್ಟು ಇವಾಗ ಇದನ್ನು ನಾನು ಅಂಟಿಸ್ಕೊಂಡಿದ್ದೀನಿ. ಅಂಟಿಸ್ಕೊಳ್ಳಿಕ್ಕೆ ನಾನು ಫೆವಿಕಾಲ್ ಗಮ್ಮನ್ನು ಯೂಸ್ ಮಾಡಿರೋದು. ಸೊ ಈ ರೀತಿಯಾಗಿ ಅಂಟಿಸ್ಬಿಟ್ಟು ಇದಕ್ಕೆ ನಾನು ಲೇಸಿಂದ ಈ ರೀತಿಯಾಗಿ ಕವರ್ ಮಾಡ್ತಾ ಇದ್ದೀನಿ. ನೋಡೋಕ್ಕೆ ಚೆನ್ನಾಗಾಗತ್ತೆ ಹಾಗೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನಾವು ಹಾಗೆ ಬಿಟ್ಟಾಗ ನೋಡಿ, ಇದು ಮೇಲೆ ಕೆಳಗಡೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಈ ಥರ ಲೇಸ್ನಿಂದ ನಾನು ಕವರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿಯೂ ಕೂಡ ಕಾಣುತ್ತೆ. ನಂತರ ಕೆಳಗಡೆ ಬೇಸ್ಗೋಸ್ಕರ ಈ ರೀತಿಯಲ್ಲಿ ಒಂದು ನನ್ನ ಹತ್ರ ಕಾರ್ಡ್ಬೋರ್ಡ್ ಇದೆ, ಅದನ್ನು ನಾನು ಕವರ್ ಮಾಡ್ಕೊಂಡಿದ್ದೀನಿ ಇದೇ ಬಟ್ಟೆಯಿಂದ, ಹಾಗೆ ಹಾಕ್ತಾ ಇದ್ದೀನಿ. ಈ ಥರ ಇಲ್ಲಾದರೆ ನೀವು ಒಂದು ಕಾರ್ಡ್ಬೋರ್ಡನ್ನು ಅದೇ ಸೈಜಿಗೆ ಕಟ್ ಮಾಡಿಬಿಟ್ಟು ಕವರ್ ಮಾಡಿಬಿಟ್ಟು ಹಾಕ್ಬೋದು. ಬೇಸ್ ಚೆನ್ನಾಗಾಗತ್ತೆ, ಗಟ್ಟಿಯಾಗತ್ತೆ ಅಂದ್ಬಿಟ್ಟು. ನೋಡಿ, ಈ ಬಾಕ್ಸ್ ಇವಾಗ ರೆಡಿಯಾಗಿದೆ. ಈ ಬಾಕ್ಸನ್ನು ನೀವು ಲಾಂಡ್ರಿ ಬ್ಯಾಗ್ ಆಗಿಯೂ ಕೂಡ ಯೂಸ್ ಮಾಡ್ಬೋದು. ನೀವು ಬಟ್ಟೆ ಒಗಿತೀರಲ್ವ, ವಾಶ್ ಮಾಡುವಂತಹ ಬಟ್ಟೆಗಳನ್ನು ಇದರಲ್ಲಿ ಹಾಕಿಡ್ಬೋದು. ಅಥವಾ ವಾಶ್ ಮಾಡಿದ ನಂತರ ಬಟ್ಟೆಗಳನ್ನು ಮಡಿಸ್ಲಿಕ್ಕೆ ಆಗದೇ ಇದ್ದರೆ ಈ ಥರ ಬಾಕ್ಸಲ್ಲಿ ಹಾಕಿ ನಾವು ಬೇಕಾದ ಟೈಮಿಗೆ ಬಟ್ಟೆಗಳನ್ನು ಮಡಿಸ್ಕೋಬೋದು. ಹಾಗೆ ಇದರಲ್ಲಿ ಟಾಯ್ಸ್ಗಳನ್ನು ಅರೇಂಜ್ ಮಾಡಿ ಇಡ್ಬೋದು, ಸಾಫ್ಟ್ ಟಾಯ್ಸ್ಗಳನ್ನು ಅರೇಂಜ್ ಮಾಡಿ ಇಡ್ಬೋದು. ಮಕ್ಕಳಿಗೆ ಈ ರೀತಿಯ ಬಾಕ್ಸ್ಗಳನ್ನು ಮಾಡಿಕೊಟ್ಟಾಗ ಅವರು ಖುಷಿಯಾಗಿ ಆಡಿಬಿಟ್ಟು ಅವರ ವಸ್ತುಗಳನ್ನು ಇದರಲ್ಲಿ ಹಾಕ್ತಾರೆ. ಹಾಗೆ ಬೆಡ್ರೂಮ್ನಲ್ಲಿ ಇಟ್ಬಿಟ್ಟು ಇದನ್ನು ಯೂಸ್ ಮಾಡ್ಬೋದು. ಹೊರಗಡೆ ಹೋಗಿ ಬಂದಾಗ ಬಿಚ್ಚಿರುವಂಥ ಬಟ್ಟೆಗಳನ್ನು ಕೂಡ ಇದರಲ್ಲಿ ಹಾಕ್ಬೋದು, ಮತ್ತೆ ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು. ಯಾವುದಾದ್ರೂ ಯೂಸ್ ಮಾಡದೇ ಇರುವಂತಹ ವಸ್ತುಗಳನ್ನು ಕೂಡ ಇಡಲಿಕ್ಕೆ ಅಥವಾ ನಿಮ್ಮ ಮನೇಲಿ ಜಾಗ ಇಲ್ಲದೆ ಇದ್ದರೆ ಇಂತಹ ಬಾಕ್ಸಸ್ಗಳಲ್ಲಿ ಹಾಕಿ ಇಡೋದ್ರಿಂದ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ, ಹಾಗೆ ಡೀಕ್ಲಟರ್ ಆಗುತ್ತೆ ಆ ಮನೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂವರೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.